ಏನೇದು? ಎರಡು ಕೊರಿಂಥ ಕೊರಿಂಥ
ನೂರ ಇಪ್ಪತ್ನಾಲ್ಕು ಪೇಜ್ ನಂಬರ್. ನೀವು ದೇವರ ಮೇಲಣ ನಂಬಿಕೆ, ವಾಕ್ಚಾತುರ್ಯ, ಜ್ಞಾನ, ಸಕಲ ವಿಧವಾದ ಆಸಕ್ತಿ, ನಮ್ಮ ಪ್ರೇರಣೆಯಿಂದ ನಿಮ್ಮಲ್ಲಿ ಹುಟ್ಟಿದ ಪ್ರೀತಿ, ಇವೇ ಮೊದಲಾದ ಎಲ್ಲಾ ವಿಷಯಗಳಲ್ಲಿ ಹೇಗೆ ಸಮೃದ್ಧರಾಗಿದ್ದೀರೋ ಹಾಗೆಯೇ ಈ ಧರ್ಮಕಾರ್ಯದಲ್ಲಿಯೂ ಸಮೃದ್ಧರಾಗಿರ್ರಿ.
ರೈಟ್. ಪೌಲನು ಕೊರಿಂಥ ಸಭೆಯವರಿಗೆ ಒಂದು ಸಲಹೆ ಕೊಡ್ತಾ ಇದ್ದಾನೆ. ಒಂದು ಸಲಹೆ ಸಲಹೆ ಕೊಡ್ತಾ ಇದ್ದಾನೆ. ಮತ್ತೆ ಕೊರಿಂಥ ಸಭೆಯಲ್ಲಿ ಇದ್ದಂತ ಮೌಲ್ಯಗಳನ್ನು ಕುರಿತು ಇನ್ನೇನ್ ಮಾಡ್ತಾ ಇದ್ದಾನೆ? ಹೊಗಳ್ತಾ ಇದ್ದಾನೆ, ಹೊಗಳ್ತಾ ಇದ್ದಾನೆ. ಕೊರಿಂಥ ಸಭೆಯವರನ್ನ ಹೊಗಳ್ತಾ ಇದ್ದಾನೆ. ಅವರಲ್ಲಿ ಏನೋ ಕೆಲವು ಮೌಲ್ಯಗಳಿದ್ವು, ಅಳವಡಿಸಿಕೊಂಡಿದ್ರು ಜೀವನಕ್ಕೆ, ಹಂಗ ಬದುಕ್ತಾ ಇದ್ರು ಅವರು, ಹಂಗ ನಡೀತಾ ಇದ್ರು ಅವರು. ಅದಕ್ಕೋಸ್ಕರವಾಗಿ ಅವರನ್ನ ಹೊಗಳ್ತಾ ಇದ್ದಾನೆ, ಹೊಗಳ್ತಾ ಇದ್ದಾನೆ. ಆ ಹೊಗಳುವುದರ ಮೂಲಕ ಒಂದು ಸಲಹೆಯನ್ನು ಕೊಡ್ತಾನೆ. ಇಷ್ಟೆಲ್ಲ ಒಳ್ಳೆ ಗುಣ ಮಾಡಿ ಇಟ್ಕೊಂಡಿದ್ದೀರಲ್ಲ, ಇಷ್ಟೆಲ್ಲ ಒಳ್ಳೆ ಗುಣಗಳನ್ನು ಇಟ್ಕೊಂಡಿದ್ದೀರಲ್ಲ ನೀವು, ಇದ್ರ ಜೊತೆಯಲ್ಲಿ ಇದನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು, ತುಂಬಾ ಒಳ್ಳೆಯದು. ಏನ ಸಲಹೆ? ಇತರರ ಚಿಂತೆ, ಇತರರ ಚಿಂತೆ. ಏನು ಇತರರ ಚಿಂತೆ ಇರಬೇಕು ನಿಮಗೆ? ಅದನ್ನೇ ಇಲ್ಲಿ ಹೇಳ್ತಾ ಇರೋದು ಸುವಾರ್ತೆ. ಉದಾಹರಣೆಗೆ ಉದಾಹರಣೆಗೆ ಈಗ ಇಷ್ಟೊತ್ತು ಮಾತಾಡಿದ ಪ್ರಕಾರ ಇತರರ ಕಾಳಜಿ ನಮಗಿರಬೇಕು. ಇತರ ಸಭೆಗಳ ಬಗ್ಗೆ ಕೂಡ ನಿಮಗೆ ಕನ್ಸರ್ನ್ ಇರಬೇಕು, ಕಾಳಜಿ ಇರಬೇಕು ನಿಮಗೆ ಅಂತ ಹೇಳ್ತಾ ಹೇಳ್ತಾ ಹೋಗ್ತಾರೆ. ನೋಡೋಣ. ಓಕೆ, ಏನೇನು ಒಂದು ಸಭೆ ಮಾದರಿಯ ಸಭೆ ಆಗ್ಬೇಕಾದ್ರೆ, ಒಂದು ಕುಟುಂಬ, ಒಂದು ಸಂಸಾರ, ಒಂದು ವ್ಯಕ್ತಿ ಏನಾದ್ರೂ ತಕೊಳ್ಳಿ, ಆಶೀರ್ವಾದದ ವ್ಯಕ್ತಿಗಳಾಗಿರ್ಬೇಕಾದ್ರೆ ಒಂದು ಕುಟುಂಬ ಅದು ಇನ್ನೊಂದು ಕುಟುಂಬಕ್ಕೆ ಅದು ಆಶೀರ್ವಾದದ ಕುಟುಂಬ ಆಗಿರ್ಬೇಕಾದ್ರೆ, ಒಂದು ಸಭೆ ಇನ್ನೊಂದು ಸಭೆಗೆ ಅದು ಮಾದರಿ ಸಾಕ್ಷಿ ಕುಟುಂಬ, ಇದು ಸಭೆ ಆಗಿರ್ಬೇಕಾದ್ರೆ ಏನೇನು ಇರಬೇಕು ಆ ಸಭೆಯಲ್ಲಿ ಮೌಲ್ಯಗಳು, ಅದು ಇಲ್ಲಿತ್ತು ಕೊರಿಂಥ ಸಭೆ. ಅದನ್ನ ಅವನು ಹೊಗಳ್ತಾ ಇದ್ದಾನೆ, ವೆರಿ ಗುಡ್ ಅಂತ ಹೇಳ್ತಾ ಇದ್ದಾನೆ. ಮೊದಲನೇದಾಗಿ ನೀವು ನೋಡಿ, ಏಳನೇ ವಚನ ಕೊನೆ ಭಾಗ ಓದ್ತೀರಾ? ಕೊರಿಂಥ ಸಭೆಯವರು ಹೀಗಿದ್ರು, ಅಬೌಂಡ್, ಎನ್ರಿಚ್, ಎಕ್ಸೆಲ್ ಅಂತ. ಅದನ್ನು ಹುಡುಕ್ತಾ ಇದ್ದೆ, what mean by, ಏನದರ ಅರ್ಥ ಅನ್ನೋದನ್ನ ನಾನಲ್ಲಿ ಗಮನಿಸ್ತಾ ಇದ್ದೆ. ಈ ಬಹಳ ಅದ್ಭುತವಾದಂಥ ಒಂದು ಸತ್ಯ ಏನಂದ್ರೆ, ಇವರು ಯಾವುದರಲ್ಲಿ ಎನ್ರಿಚ್ ಆಗಿದ್ರು, ಅಬೌಂಡ್ ಯಾವುದರಲ್ಲಿ ಇವರು ಎನ್ರಿಚ್ ಆಗಿದ್ರು, ಯಾವುದರಲ್ಲಿ ಇವರು ಸಮೃದ್ಧಿ ಆಗಿದ್ರು ಅನ್ನೋ ಪದ. ಇದೆಲ್ಲ ಇದೆಲ್ಲವೂ ಕೂಡ ಒಂದು ಪದ ಏನಪ್ಪಾ ಅಂದ್ರೆ ಸಮೃದ್ಧಿ. ಸಮೃದ್ಧಿ. ಇವರು ಸಮೃದ್ಧವಾಗಿದ್ರಂತೆ ಕೊರಿಂಥ ಸಭೆಯವರು. ನಿನ್ನ ಜೀವನ ಕೂಡ, ನಿನ್ನ ಬದುಕು ಕೂಡ ಸಮೃದ್ಧಿಯಾಗಿರ್ಬೇಕು. ಯಾವುದ್ರಲ್ಲಿ? ಕಾಸಲ್ಲಿ, ಕಾಸಲ್ಲಿ ಆ ಸಮೃದ್ಧಿ ಆಗಿದ್ರೆ ಸಾಕು ಸುಮ್ಮನೆ ಅಲ್ವಾ? ಕೆಲವರು ಕಾಸುಗೋಸ್ಕರವಾಗಿ ದೇವರು ಬೇಡೇ ಬೇಡ, ಬರೀ ದುಡಿಯೋದು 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 ದುಡಿಯೋದು, ಸಂಪಾದನೆ ಮಾಡೋದು ಸಂಪಾದನೆ ಮಾಡೋದು ಸಂಪಾದನೆ ಮಾಡೋದು, ಸಂಪಾದನೆನೇ ದೇವರು. ಓಕೆ, ಯಾವುದರಲ್ಲಿ ಇವರು ಸಮೃದ್ಧಿ ಆಗಿದ್ರು? ಒಂದೇ ಒಂದೊಂದಾಗಿ ಓದ್ಕೊಂಡು ಹೋಗಿ.
ನಂಬಿಕೆ ದೇವರ ಮೇಲೆ.
ನಂಬಿಕೆ ವಿಚಾರದಲ್ಲಿ ಸಮೃದ್ಧಿ ಆಗಿದ್ರು. ನಂಬಿಕೆ, ನಂಬಿಕೆ. ಈ ನಂಬಿಕೆ ಅಂತೇಳಿ ಹೇಳುವಾಗ ಇತರರ ಮೇಲೂ ಕೂಡ, ಇತರರ ಮೇಲೂ ಕೂಡ, ದೇವರ ಮೇಲೂ ಕೂಡ ನಮ್ಮ ನಂಬಿಕೆ ಸಮೃದ್ಧಿಯಾಗಿರಬೇಕು. ಈಗ ಅವಾಗಲೇ ನಾವು ಹಾಡಾಡಿದ್ವಿ, ಅವಾಗಲೇ ಹಾಡಾಡಿದ್ವಿ. ಉದಾಹರಣೆ ಕೂಡ ನಾವು ನೋಡಿದ್ವಿ. ಏನು, ದೋಣಿಯಲ್ಲಿ ಜನರು ಶಿಷ್ಯರು ಪ್ರಯಾಣ ಮಾಡುವಾಗ ಅವರ ನಂಬಿಕೆ ಸಮೃದ್ಧಿಯಾಗಿ ಇತ್ತು.
ಇಲ್ಲ.
ಯಾಕಿರ್ಲಿಲ್ಲ? ಯಾಕಿರ್ಲಿಲ್ಲ? ಇರ್ದೇ ಇರೋಂಗಾಗಿದೆಯೇನಲ್ಲಿ ಅಲ್ವಾ?
ಅಲ್ಲಿ ಏನಾಯ್ತು? ಅವನ ಆ ಸಂ ನಂಬಿಕೆಯಲ್ಲಿ ಅವರು ಅಷ್ಟೊಂದು ಶೇಕ್ ಆಗಿ ಅಲ್ಲಾಡೋದಕ್ಕೆ ಕಾರಣ ಏನು? ನನ್ನಲ್ಲಿ ನಂಬಿಕೆ ಸಮೃದ್ಧಿಯಾಗಿ ಇಲ್ಲದೆ ಇದ್ರೆ ದೇವರಲ್ಲಿ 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 ನನಗೆ ನಂಬಿಕೆ ಸಮೃದ್ಧಿಯಾಗಿರುತ್ತೆ. ಕೊರಿಂಥ ಸಭೆಯಲ್ಲಿ ಅಷ್ಟು ಬಲವಾದಂಥ ನಂಬಿಕೆ ಅವ್ರಿಗಿತ್ತಂತೆ ದೇವರ ಮೇಲೆ. ಬರ್ತದೆ, ಬೆಟ್ಟದಷ್ಟು ಸಮಸ್ಯೆ ಬರಲಿ, ಬೆಟ್ಟದಷ್ಟು ಕಷ್ಟ ಬರಲಿ, ಕಾರ್ಗತ್ತಲು ನಿನ್ನನ್ನು ಮುತ್ತಿಕೊಳ್ಳಲಿ, ನಿನಗೆ ಒಂದು ದೊಡ್ಡ ಹೋರಾಟದ ಬದುಕು ಜೀವನ ದಿಕ್ಕು ಕಾಣದೆ ತಲೆ ಕೆರ್ರ ಅಂತ ತಿರುಗ್ತದೆ, ಮಂಕು ಬಡ್ಬಿಡ್ತದೆ. ಯೇಸು ಹೇಳ್ತಾನೆ, ನಿನಗೆ ಯೇಸುವಿನಲ್ಲಿ ಯೇಸುವನ್ನು ನೋಡು, ಯೇಸುವನ್ನು ನೋಡು, ಮೋಡ ಕರಗುತ್ತದೆ, ಮೋಡ ಕರಗುತ್ತದೆ. ನಂಬಿಕೆ ಇದು ದೇವರಾತ್ಮನ ವರ, ಇದು ಪವಿತ್ರಾತ್ಮನ ವರ. ಸುಮ್ ಸುಮ್ಮನೆ ಒಬ್ಬರಿಗೆ ನಂಬಿಕೆ ಬರಲ್ಲ. ಆ ನಂಬಿಕೆ ಬರಬೇಕಾದ್ರೆ ಆತ್ಮನ ವರ. ನಾವೆಲ್ಲರೂ ಪ್ರಾರ್ಥನೆ ಮಾಡಬೇಕು. ನಾವು ಡೌಟ್ ಪಡ್ತಾ ಇದ್ರೆ, ನಾವು ಸಂದೇಹ ಪಡ್ತಾ ಇದ್ರೆ, ನಾವು ಅಪನಂಬಿಕಸ್ಥರಾಗಿದ್ರೆ, ದೇವರ ಮೇಲಾಗಲಿ ಮನುಷ್ಯನ ಮೇಲಾಗಲಿ, ನಾವು ಅಪನಂಬಿಕೆ, ಇನ್ನೂ ನಮಗೆ ನಂಬಿಕೆ ಬರಲಿಲ್ಲ ಬಲವಾಗಿ ಅಂದ್ರೆ ನಾವು ನಿಲ್ಲಲ್ಲ. ಅಲ್ಲಿ ಅಲೆಗಳು ಬಂದರೆ, ಬಿರುಗಾಳಿ ಬಂದರೆ, ಸಮಸ್ಯೆಗಳು ಬಂದರೆ, ನೋವು ಬಂದರೆ, ಸಂಕಟ ಬಂದರೆ, ಇದು ಇದು ಕೊರಿಂಥ ಸಭೆಯಲ್ಲಿ ಅದಕ್ಕೆ ಇದು ಮಾದರಿ ಸಹ ಒಂಥರ. ಅದಕ್ಕೆ ಹೇಳ್ತಾನೆ, ಇದು ಒಳ್ಳೆ ಗುಣ ಇತ್ತು ಅವ್ರ ಹತ್ರ. ಎರಡನೇದಾಗಿ ಏನಿತ್ತಂತೆ?
ವಾಕ್ಚಾತುರ್ಯ.
ವಾಕ್ಚಾತುರ್ಯ ಇತ್ತು. ವಾಕ್ಚಾತುರ್ಯ, ವಾಕ್ಚಾತುರ್ಯ, ವಾಕ್ಚಾತುರ್ಯ. ಏನು ವಾಕ್ಚಾತುರ್ಯ? ಒಂದು ಕೊರಿಂಥ ಹನ್ನೆರಡನೇ ಅಧ್ಯಾಯ ಹತ್ತನೇ ವಚನ.
ಒಬ್ಬನಿಗೆ ಮಹತ್ತುಗಳನ್ನು ಮಾಡುವ ವರವು ಮಾಡುವ ವರವು, ಒಬ್ಬನಿಗೆ ಪ್ರವಾದನೆಯ ವರವು,
ಒಬ್ಬನಿಗೆ ಮಹತ್ತುಗಳನ್ನ ಮಾಡುವ ವರವು, ಒಬ್ಬನಿಗೆ ಪ್ರವಾದನೆಯ ವರವು,
ಒಬ್ಬನಿಗೆ ಸತ್ಯ ಸತ್ಯಾತ್ಮಗಳನ್ನು ವಿವೇಚಿಸುವ ವರವು.
ಒಬ್ಬನಿಗೆ ಸತ್ಯ ಸತ್ಯ ಆತ್ಮಗಳನ್ನ. ಓಕೆ, ಅದೆಲ್ಲ ನೀನ್ ಫಸ್ಟ್ ಲೈನ್ ಓದು,
ನಂ- ನಂಬಿಕೆಯು ಒಬ್ಬನಿಗೆ
ಹತ್ತನೇ ವಚನ ಓದು ನೋಡು, ಹತ್ತನೇ ವಚನ.
ಒಬ್ಬನಿಗೆ ಮಹತ್ತುಗಳನ್ನು ಮಾಡುವ ವರವು, ಒಬ್ಬನಿಗೆ ಪ್ರವಾದನೆಯ ವರವು.
ಹಾ ಹಾ ಒಬ್ಬನಿಗೆ ಪ್ರವಾದನಾ ವರ.
ಒಬ್ಬನಿಗೆ ಪ್ರವಾದನೆಯ ವರ, ವಾಕ್ಚಾತುರ್ಯ, ಪ್ರವಾದನೆ. ನಾವೆಲ್ಲರೂ ಪ್ರವಾದಿಗಳಾಗಬೇಕು. ಆವಾಗ ಏನಾಗ್ತದೆ ಗೊತ್ತಾ ಸುವಾರ್ತೆ? ಅದಕ್ಕೆ ಹೇಳ್ತಾನೆ, ವಾಣಿನೂ ಬೇಡ, ಭಾಷೆ ಬೇಡ, ವಾಣಿ ಬೇಡ, ಇದು ಬೇಡ ಅಂತ ಹೇಳ್ತಾ ಇಲ್ಲ, ಬೇಕು. ಆದರೆ ಅದಕ್ಕಿಂತಲೂ ಶ್ರೇಷ್ಠವಾದ ವರ ಯಾವುದು?
ಪ್ರವಾದಿಸುವಂತವರ ಪ್ರವಾದಿಸುವಂತ
ಪ್ರವಾದನಾ ವರ. ಹದಿನಾಲ್ಕನೇ ಅಧ್ಯಾಯ ಬೇಕಾದ್ರೆ ನೀವು ಅದಕ್ಕೆ ಫುಲ್ಲು ಓದ್ಕೋಬಹುದು. ಒಂದು ಕೊರಿಂಥ ಹದಿನಾಲ್ಕನೇ ಅಧ್ಯಾಯ ಪೂರ್ತಿ ಓದ್ಕೋಬಹುದು. ಈ ಪ್ರವಾದನೆ, ಈ ಪ್ರವಾದನೆ ಅಂದ್ರೆ ಏನು? ಆಡು ಭಾಷೆ. ಸಿಂಪಲ್ ಆಗಿ ಹೇಳ್ಬೇಕಾದ್ರೆ, ಈಗ ನಾನು ಮಾಡ್ತಾ ಇರೋದೇನು?
ಪ್ರವಾದನೆ.
ಪ್ರವಾದನೆನೇ. ನಾನು ಮಾತನಾಡ್ತಾ ಇರುವಂತ ಪ್ರವಾದನೆ, ಹೇಳ್ತಾ ಇರುವ ಪ್ರವಾದನೆ ನಿಮ್ಗೆ ಯಾರಿಗೆ ಅರ್ಥ ಆಗ್ತಾ ಇಲ್ಲ ಹೇಳಿ?
ಎಲ್ರಿಗೂ ಅರ್ಥ.
ಅವ నేను మాట్లాడుతా ఉండేది నీకు అర్థమవుతా ఉందా? ಆಗ್ತದ, ಆಗ್ತದ ನೋಡಿ. ಅಂದ್ರೆ ಆಡು ಭಾಷೆ, ಆಡು ಭಾಷೆ ಇರೋದು ಒಳ್ಳೇದು, ಅರ್ಥ ಆಗದೆ ಇರೋ ಭಾಷೆ ಇರೋದು ಒಳ್ಳೇದು ನಮ್ಗೆ?
ಆಡು ಭಾಷೆ ಒಳ್ಳೆಯದು.
ಆಡು ಭಾಷೆ ಒಳ್ಳೇದು. ಅವರು ಈ ಕೊರಿಂಥ ಸಭೆಯವರು ಈ ಪ್ರವಾದನೆ ಆಡು ಭಾಷೆ ಸುವಾರ್ತೆಗೆ ತುಂಬಾ ಅನುಕೂಲಕರವಾದಂಥ ವರ ಇದು, ನಂಬಿಕೆಗೆ ಪೂರಕವಾದಂಥ ವರ ಇದು. ಲಿಂಕ್ ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ, ಎಷ್ಟು ಚೈನ್ ಲಿಂಕ್ ಇದ್ದಂಗೆ. ನಮಗೆ ಇದು ಕೂಡ ಯಾರಿಂದ ಬರೋದು? ಆತ್ಮನಿಂದಲೇ ಬರೋದು.
ಆತ್ಮನಿಂದ.
ಕೊರಿಂಥ ಸಭೆಯವರು ಪ್ರವಾದನೆಗಳು ಹೇಳೋದ್ರಲ್ಲಿ, ಸಾಕ್ಷಿಗಳು ಹೇಳೋದ್ರಲ್ಲಿ, ಸುವಾರ್ತೆ ಸಾರೋದ್ರಲ್ಲಿ ಬಹಳ ಗಿಫ್ಟ್ ಅವರು. ಬರ್ಕೊಂಡಿದ್ರಲ್ಲ ರೆಫರೆನ್ಸು? ಓಕೆ, ನಾನು ಮುಗಿಸ್ತೇನೆ, ನೀವು ಅಲ್ಲಿ ಮುಂದಕ್ಕೆ ನೋಡ್ಕೊಳ್ಳಿ. ಇನ್ನು ಎರಡು ಮೂರು ಇದೆ, ಕೊನೆಗೆ ಹೇಳ್ತೇನೆ. ಈ ಇದೆಲ್ಲ ಇದೆ ಒಳ್ಳೇದು ನಿಮ್ಮಲ್ಲಿ, ನಿಮ್ಮಲ್ಲಿ ಇದೆಲ್ಲ ಇದೆ, ಏನು ಸಕ ಜ್ಞಾನ ಇದೆ ನಿಮ್ಮಲ್ಲಿ, ಸಕಲ ವಿಧವಾದ ರೀತಿಯಲ್ಲಿ ನೀವು ಆಸಕ್ತರಾಗಿದ್ದೀರಿ, ಆಸಕ್ತರಾಗಿದ್ದೀರಿ, ಪ್ರೀತಿಯಲ್ಲಿದ್ದೀರಿ ನೀವು, ಏನು ಇದೆಲ್ಲ ಇದೆ, ಎಲ್ಲ ಒಳ್ಳೆ ಗುಣಗಳಿದೆ, ಕೊಂಡಾಡ್ತಾನೆ.
ಸಕಲ ವಿಧವಾದ ಆಸಕ್ತಿ.
ಆದ್ರೆ ಒಂದು ಸಲಹೆ ಕೊಡ್ತಾನೆ, ಒಂದು ಧರ್ಮ ಕಾರ್ಯವನ್ನ ನೀವು ಮಾಡಬೇಕು. ಧರ್ಮ ಕಾರ್ಯ ಅಂತ ಹೇಳ್ತಾನೆ ಅದಕ್ಕೆ. ಧರ್ಮ ಕಾರ್ಯ ಅಂದ್ರೆ ಕಾಣಿಕೆ ಕೊಡ್ಬೇಕು. ಕಾಣಿಕೆ ಕೊಡು, ಕೊಡು, ಕೊಡುವುದರ ವಿಚಾರದಲ್ಲಿ ಮಾತ್ರ.
ಕೊಡುವುದರ ವಿಚಾರದಲ್ಲಿ ಮಾತ್ರ. ಇಷ್ಟೆಲ್ಲ ಇದೆ, ಇಷ್ಟೆಲ್ಲ ಇದ್ರೆ ಇಲ್ಲಿ ಅವರು ವೀಕ್ ಆಗಿದ್ರು. ಕೊರಿಂಥ ಸಭೆಯವರು ಕೊಡೋದ್ರ ವಿಚಾರದಲ್ಲಿ ವೀಕ್ ಆಗಿದ್ರು. ಅದಕ್ಕೆ ಅವ್ನು ಹೇಳ್ತಾನೆ, ಕೂಡ್ಸಿಡ್ರಿ, ವಾರ ವಾರ ಕೂಡ್ಸಿಡ್ರಿ, ಸಂಪಾದನೆ ಬಂದ್ರೆ ಕೂಡ್ಸಿಡ್ರಿ. ಆ ಅವನಿಗೋಸ್ಕರ ಕೇಳಿಲ್ಲ, ನಿಮ್ಗೆ ವಾಕ್ಯಗಳು ಕೊಡ್ತೀನಿ, ನೀವು ಅವನೇನು ನಿರ್ಗತಿಕನಂತಲ್ಲ, ಹ್ಮ್ ನಿರ್ಗತಿಕನಂತಲ್ಲ. ನೋಡ್ತೀರಾ, ಒಂದು ಕೊರಿಂಥ ಒಂದು ಕೊರಿಂಥ ಒಂದು ಕೊರಿಂಥ ಬೇಗ ಒಂದು ಕೊರಿಂಥ ಒಂಬತ್ತನೇ ಅಧ್ಯಾಯ ಒಂದರಿಂದ ಓದ್ಕೊಂಡು ಹೋಗಿ. ಅವನೇನು ಗತಿ ಇಲ್ದಿರೋನಲ್ಲ, ಅವನಿಗೋಸ್ಕರವಾಗಿ ಏನು ಕೇಳ್ತಾ ಇಲ್ಲ. ಒಂದು ಕೊರಿಂಥ ಒಂಬತ್ತನೇ ಅಧ್ಯಾಯ ಒಂದರಿಂದ ಓದ್ಕೊಂಡು ಹೋಗಿ.
ನಾನು ಸ್ವತಂತ್ರನಲ್ಲವೇ?
ನಾನು ಸ್ವತಂತ್ರನಲ್ಲವೇ?
ಅಪೊಸ್ತಲನ ಅಪೊಸ್ತಲನಲ್ಲವೇ?
ಹಾ
ನಮ್ಮ ಕರ್ತನಾದ ಯೇಸುವನ್ನು ಕಂಡವನಲ್ಲವೇ?
ಹಾ
ನಾನು ಕರ್ತನ ಸೇವೆಯಲ್ಲಿ ಮಾಡಿದ ಕೆಲಸದ ಫಲವು ನೀವೇ ಅಲ್ಲವೇ?
ನೋಡಿ, ಸೇವೆಯ ಫಲ ಅಲ್ವಾ? ನೀವೆಲ್ಲರೂ ಕೂಡ ನನ್ನ ಸೇವೆಯ ಫಲ ಅಂತ ಹೇಳ್ತಾನೆ. ಆಮೇಲೆ
ಇತರರಿಗೆ ನಾನು ಅಪೊಸ್ತಲ ಅಪೊಸ್ತಲನಲ್ಲದಿದ್ದರೂ ನಿಮಗಾದರೂ ಅಪೊಸ್ತಲನಾಗಿದ್ದೇನೆ.
ಹಾ ಹಾ
ನಾನು ಅಪೊಸ್ತಲನಾಗಿದ್ದೇನೆಂಬುದಕ್ಕೆ ಕರ್ತನಿಗೆ ಸೇರಿದವರಾದ ನೀವೇ ಪ್ರಮಾಣವಾಗಿದ್ದೀರಷ್ಟೆ. ನನ್ನನ್ನು ವಿಚಾರಿಸುವವರಿಗೆ ಇದೇ ನನ್ನ ಉತ್ತರ. ಅನ್ನಪಾನಗಳಿಗೆ ನಮಗೆ ಹಕ್ಕಿಲ್ಲವೇ?
ಹಾ
ಕ್ರೈಸ್ತ ಸಹೋದರಿಯಾಗಿರುವ ಹೆಂಡತಿಯನ್ನು ಕರ್ಕೊಂಡು ಸಂಚರಿಸುವುದಕ್ಕೆ ಮಿಕ್ಕಾದ ಅಪೊಸ್ತಲರಂತೆಯೂ ಕರ್ತನ ತಮ್ಮಂದಿರಂತೆಯೂ ಕೇಫನಂತೆಯೂ ನಮಗೆ ಹಕ್ಕಿಲ್ಲವೇ?
ಹ್ಮ್
ಅಥವಾ ಕೈಕೆಲಸವನ್ನು ಮಾಡದೆ ಜೀವಿಸುವುದಕ್ಕೆ ನನಗೂ ಬಾರ್ನಬನಿಗೂ ಮಾತ್ರ ಹಕ್ಕಿಲ್ಲವೇನು?
ಹ್ಮ್
ಯಾವ ಸಿಪಾಯಿಯಾದರೂ ಸ್ವಂತ ಖರ್ಚಿನಿಂದ ಯುದ್ಧಕ್ಕೆ ಹೋಗುವುದುಂಟೇ?
ಹ್ಮ್
ದ್ರಾಕ್ಷಿತೋಟವನ್ನು ಮಾಡಿದವನು ಅದರ ಫಲವನ್ನು ತಿನ್ನದೆ ಇರುವುದುಂಟೋ?
ಹ್ಮ್
ಪಶುಗಳನ್ನು ಸಾಕಿದವನು ಅವುಗಳ ಹೈನಿನಿಂದ ಜೀವಿಸದೆ ಇರುವುದುಂಟೋ?
ಹ್ಮ್
ನಾನು ಹೇಳಿದ್ದು ಬರೀ ಲೋಕವಾಡಿಕೆಯ ಮಾತೋ? ಧರ್ಮಶಾಸ್ತ್ರವೂ ಇದನ್ನು ಹೇಳುವುದಿಲ್ಲವೋ?
ರೈಟ್ ಸರ್, ಒಂದು ಎಕ್ಸಾಂಪಲ್ ಕೊಡ್ತಾರೆ. ಈ ಧರ್ಮ ಕಾರ್ಯ ಮಾಡ್ರಿ ಅಂತ ಅವ್ನು ಹೇಳ್ತಾ ನಿಮ್ಗೆ ಕ್ಲಾರಿಫೈ ಮಾಡ್ತಾ ಅಷ್ಟೇ. ಪೌಲನಿಗೋಸ್ಕರ ಅಲ್ಲ ಅವ್ನು ಕೇಳ್ತಾ ಇರೋದಿದು. ಯಾವ ಸಭೆಗೋಸ್ಕರ?
ಯೆರೂಸಲೇಮಿನ ಬಡ
ಬೇರೆ ಸಭೆಗಳು,
ಯೆರೂಸಲೇಮ್ ಸಭೆಗಳು.
ಬೇರೆ ಸಭೆಗಳು. ಅರ್ಥ ಆಗ್ತದ? ಈ ಸಭೆ ಸ್ವಲ್ಪ ವೀಕ್ ಇತ್ತು ಆ ವಿಚಾರದಲ್ಲಿ. ಈಗ ನಮ್ಗೆ ನೋಡ್ರಿ, ಎಷ್ಟು ಹಣ ಬಂದ್ರೂ ಸಾಲಲ್ಲ, ಎಷ್ಟು ಸಂಪಾದನೆ ಬಂದ್ರೂ ಸಾಲಲ್ಲ. ನಮ್ಮ ಶೋಕಿಗೆ ನಾವು ಖರ್ಚು ಮಾಡ್ತೀವಿ, ನಮ್ಮ ತಿನ್ನಕ್ಕೆ ನಾವು ಖರ್ಚು ಮಾಡ್ತೀವಿ, ನಾವು ದೇಶ ಸುತ್ತಕ್ಕೆ ನಾವು ಖರ್ಚು ಮಾಡ್ತೀವಿ, ನಮ್ಮ ಬಟ್ಟೆಗೆ ನಾವು ಖರ್ಚು ಮಾಡ್ತೀವಿ.
Many times we spend powder ಖರ್ಚು ಮಾಡ್ತೀವಿ, ಶೋಕೆ ಖರ್ಚು ಮಾಡ್ತೀವಿ ಸೇವೆಗೆ, ಆತ್ಮಗಳ ರಕ್ಷಣೆಗೆ, ಸುವಾರ್ತಾ ಸೇವೆಗೆ. ಯಾವುದು ಉಳಿತದೆ? ಇದು ಉಳಿತದೆ ಶಾಶ್ವತವಾಗಿ. ಸೇವೆ ಮಾಡೋರ್ನ ನಾವು ಬೆನ್ನೆಲುಬಾಗಿ ನಿಂತ್ಕೋಬೇಕು. ಬಡವರು ನಮ್ಮ ಸುತ್ತಮುತ್ತಲಿರೋ ಬಡವ್ರನ್ನ ನಾವು ಆಶ್ರಯವಾಗಿ ನಿಂತ್ಕೋಬೇಕು. ಒಳ್ಳೆ ಗುಣಗಳಿದೆ ನಮ್ಮ ಹತ್ರ, ಇಲ್ಲ ಅಂತಲ್ಲ. ಆದರೆ ಕೊಡೋ ವಿಚಾರದಲ್ಲಿ ನಾವು ಹಿಂದಿರ್ತೇವೆ. ಪೌಲನು ಕೊರಿಂಥ ಸಭೆಗೆ ಹೇಳ್ತಾನೆ, ಚೆನ್ನಾಗಿದೆ, ಅಪ್ರಿಷಿಯೇಟ್ ಮಾಡ್ತಾ ಇದ್ದಾನೆ, ಹೊಗಳ್ತಾ ಇದ್ದಾನೆ, ಅವರಲ್ಲಿರೋ ಗುಣಗಳನ್ನ ಹೊಗಳ್ತಾ ಇದ್ದಾನೆ, ಹೊಗಳ್ತಾ ಇದ್ದಾನೆ. ನಾವು ಸಲಹೆ ಕೊಡ್ತಾನೆ, ನಾವು ಯೋಚನೆ ಮಾಡ್ತಾನೆ, ನಾನು ಎಷ್ಟು ಸೇವೆಗೆ ಸಪೋರ್ಟ್, ಸೇವೆಗೆ ನಾನು ಬೆನ್ನೆಲುಬಾಗಿ, ಸೇವೆಗೆ ಸಹಕಾರಿಯಾಗಿ, ಬಡವರಿಗೋಸ್ಕರ, ಸೇವಕರಿಗೋಸ್ಕರ ನಾನು ನಿಲ್ತೇನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಓಕೆ.